ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Guru Information YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ಸಮಾಜಶಾಸ್ತ್ರದ N N M S ಪ್ರಶ್ನೋತ್ತರಗಳನ್ನು ತಿಳ್ಕೊಳ್ತಾ ಹೋಗೋಣ. ಹಾಗೆ ಯಾರೆಲ್ಲ ನಮ್ಮ ಚಾನಲನ್ನು ಮೊದಲೇ ಬಾರಿಗೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆಯನ್ನು ಪ್ರಾರಂಭಿಸೋಣ. ಸಮಾಜ ಅಧ್ಯಯನ ಮಾಡುವ ವಿಜ್ಞಾನಕ್ಕೆ ಸಮಾಜಶಾಸ್ತ್ರ ಎಂಬ ಹೇಳಿಕೆ ನೀಡಿದವರು ಯಾರು ಅಂತಕ್ಕಂಥದ್ದಿದೆ. ಒಂದು ಎಮಿಲಿ ಡರ್ಕಿಮ್, ಎರಡು ಮ್ಯಾಕ್ಸ್ ವೆಬರ್, ಮೂರು ಆಗಸ್ಟ್ ಕಾಮ್ಟೆ, ಹಾಗೆ ನಾಲ್ಕು ಹರ್ಬರ್ಟ್ ಸ್ಪೆನ್ಸರ್ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದು ಅಂದರೆ ಆಗಸ್ಟ್ ಕಾಮ್ಟೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಹಾಗೆ ಇವರನ್ನು ಸಮಾಜಶಾಸ್ತ್ರದ ಪಿತಾಮಹ ಅಂತ ಕೂಡ ನಾವು ಕರಿತೀವಿ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆಯನ್ನು ನಾವು ಗಮನಿಸ್ತಾ ಹೋಗೋಣ. ಬ್ರಿಟಿಷರು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಸಮಾಜಶಾಸ್ತ್ರವನ್ನು ಪರಿಚಯಿಸಿದಂತಹ ಭಾರತ ವಿಶ್ವವಿದ್ಯಾಲಯ ಯಾವುದು ಅಂತಕ್ಕಂಥದ್ದನ್ನು ಕೇಳಿದರೆ, ಒಂದು ಮುಂಬೈ, ಎರಡು ಕೋಲ್ಕತ್ತಾ, ಮೂರು ಮದ್ರಾಸ್, ನಾಲ್ಕು ಬನಾರಸ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಮುಂಬೈ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ಮೂರನೇ ಪ್ರಶ್ನೆ, ಮಾನವ ಸಮಾಜಜೀವಿ ಎಂಬ ಹೇಳಿಕೆ ನೀಡಿದವರು ಯಾರು? ಒಂದು ಸಾಕ್ರೆಟಿಸ್, ಎರಡು ಪ್ಲೇಟೋ, ಮೂರು ಎಂ ಎನ್ ಶ್ರೀನಿವಾಸ್, ನಾಲ್ಕು ಅರಿಸ್ಟಾಟಲ್ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಮಾನವನು ಸಂಘಜೀವಿ ಅಥವಾ ಸಮಾಜಜೀವಿ ಎಂದು ಹೇಳಿದವರು ಅರಿಸ್ಟಾಟಲ್. ಇನ್ನು ನಾಲ್ಕನೇ ಪ್ರಶ್ನೆ, ಸಂಸ್ಕೃತಿಗೆ ಸಂಬಂಧಿಸಿದಂತೆ ಕೆಳಗೆ ಕೊಟ್ಟಿರುವ ಹೇಳಿಕೆಗಳನ್ನು ಗಮನಿಸಿ ಅಂತಕ್ಕಂಥದ್ದಿದೆ. ಎ ಒಂದು ಸಮಾಜದ ಸಂಸ್ಕೃತಿಯು ಮತ್ತೊಂದು ಸಮಾಜದ ಸಂಸ್ಕೃತಿಗಿಂತ ಭಿನ್ನವಾಗಿರುತ್ತದೆ. ಬಿ ಸಂಸ್ಕೃತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆಯಾಗುವುದಿಲ್ಲ. ಸಿ ಸಂಸ್ಕೃತಿಯು ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ ಮುಂತಾದವುಗಳನ್ನು ಅವಲಂಬಿಸಿ ರೂಪುಗೊಂಡಿರುತ್ತದೆ ಅಂತಕ್ಕಂಥದ್ದಿದೆ. ಇದರಲ್ಲಿ ಯಾವ ಹೇಳಿಕೆಗಳು ಸರಿಯಾಗಿದೆ ಎಂಬುದನ್ನು ನಾವು ಗಮನಿಸಬೇಕು. ನೋಡ್ರಿ, ಒಂದು ಸಮಾಜದ ಸಂಸ್ಕೃತಿ ಮತ್ತೊಂದು ಸಮಾಜದ ಸಂಸ್ಕೃತಿಗಿಂತ ಭಿನ್ನವಾಗಿರುತ್ತೆ, ಇದು ಸರಿಯಾಗಿದೆ. ಹಾಗೆ ಸಂಸ್ಕೃತಿಯು ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆಗೆ ವರ್ಗಾವಣೆಯಾಗುತ್ತದೆ ಸ್ನೇಹಿತರೆ, ಹಾಗಾಗಿ ಇಲ್ಲಿ ವರ್ಗಾವಣೆಯಾಗುವುದಿಲ್ಲ ಅಂತಿದೆ, ಇದು ತಪ್ಪಾಗುತ್ತೆ. ಸಿ ಸಂಸ್ಕೃತಿಯು ಆಯಾ ಸಮಾಜದ ಭೌಗೋಳಿಕ ರಚನೆ, ಪರಂಪರೆ ಮುಂತಾದವುಗಳನ್ನು ಅವಲಂಬಿಸಿ ಅದು ರೂಪುಗೊಂಡಿರುತ್ತದೆ. ಹಾಗಾಗಿ ಇಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ಗಮನಿಸೋದಾದರೆ ಎ ಮತ್ತು ಸಿ ಸರಿಯಾದಂತಹ ಉತ್ತರ ಆಗುತ್ತೆ. ನಾಲ್ಕನೇ ಆಪ್ಷನ್ಸ್ ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಐದನೇ ಪ್ರಶ್ನೆ, ಪಶುಪಾಲನಾ ಸಮಾಜಗಳು ಕಂಡುಬರುವ ಪ್ರದೇಶಗಳು ಯಾವ್ಯಾವು ಅಂತ ಕೇಳಿದರೆ, ಒಂದು ಇಂಗ್ಲೆಂಡ್ ಮತ್ತು ರಷ್ಯಾ, ಎರಡು ಯುರೋಪ್ ಮತ್ತು ದಕ್ಷಿಣ ಅಮೇರಿಕಾ, ಮೂರು ಉತ್ತರ ಅಮೇರಿಕಾ ಮತ್ತು ಭಾರತ, ನಾಲ್ಕು ಆಫ್ರಿಕಾ ಮತ್ತು ಮಧ್ಯ ಏಷ್ಯಾ ಅಂತಕ್ಕಂಥ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಏನು ಆಫ್ರಿಕಾ ಮತ್ತು ಮಧ್ಯ ಏಷ್ಯಾದಲ್ಲಿ ಏನು ಪಶುಪಾಲನಾ ಸಮಾಜಗಳು ಕಂಡುಬರುತ್ತವೆ ಸ್ನೇಹಿತರೆ. ಇನ್ನು ಆರನೇ ಪ್ರಶ್ನೆ, ಮಾನವನು ಸಮಾಜ ಜೀವಿ ಎಂಬುದನ್ನು ಅರ್ಥೈಸಬಹುದಾದ ಅಂಶ ಏನು ಅಂತಕ್ಕಂಥದ್ದನ್ನು ಕೇಳಿದರೆ, ಒಂದು, ಮಾನವನು ತನ್ನ ಜೀವನದ ಉದ್ದೇಶದ ಬಗ್ಗೆ ಚಿಂತನೆ ಮಾಡುತ್ತಾನೆ. ಎರಡು, ಮಾನವ ಮತ್ತು ಸಮಾಜದ ಸಂಬಂಧ ಅನನ್ಯವಾಗಿರುವುದು. ಮೂರು, ಮಾನವನು ನಾಗರಿಕತೆಯನ್ನು ಒಂದು ಹೊಂದಿರುವುದು ಮತ್ತು ಇತರೆ ಪ್ರಾಣಿಗಳಿಗಿಂತ ಭಿನ್ನವಾಗಿರುವುದು. ನಾಲ್ಕು, ತನ್ನನ್ನು ತಾನು ಇತರೆ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಒಗ್ಗಟ್ಟಾಗಿರುವುದು ಅಂತಕ್ಕಂಥ ಏನು ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸುವುದಾದರೆ ಮಾನವನು ನಾಗರಿಕತೆಯನ್ನು ಹೊಂದಿರು ಹೊಂದಿರುವುದು ಇತರೆ ಪ್ರಾಣಿಗಳಿಗಿಂತ ಭಿನ್ನವಾಗಿರುವುದು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಇದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಆರನೇ ಪ್ರಶ್ನೆ, ಏಳನೇ ಪ್ರಶ್ನೆ, ನೇಗಿಲ ಸಂಶೋಧನೆಯೊಂದಿಗೆ ಕೃಷಿ ಕ್ರಾಂತಿ ಆರಂಭಗೊಂಡಿದ್ದು ಯಾವಾಗ ಅಂತ ಕೇಳಿದರೆ, ಒಂದು ಕ್ರಿಸ್ತಪೂರ್ವ ಒಂದು ಸಾವಿರ, ಎರಡು ಕ್ರಿಸ್ತಪೂರ್ವ ಸಾವಿರದ ಐನೂರು, ಕ್ರಿಸ್ತಪೂರ್ವ ಎರಡು ಸಾವಿರ, ನಾಲ್ಕು ಕ್ರಿಸ್ತಪೂರ್ವ ಮೂರು ಸಾವಿರ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸುವುದಾದರೆ ಕ್ರಿಸ್ತಪೂರ್ವ ಮೂರು ಸಾವಿರದಲ್ಲಿ ಏನಾಗಿದೆ, ಕೃಷಿ ಕ್ರಾಂತಿ ಆರಂಭ ಆಗಿರ್ತಕ್ಕಂಥದ್ದು. ನಾಲ್ಕು ಆಪ್ಷನ್ನು ಸರಿಯಾದಂತಹ ಉತ್ತರ ಆಗುತ್ತೆ. ಇನ್ನು ಎಂಟನೇ ಪ್ರಶ್ನೆ, ಅತ್ಯಂತ ಪ್ರಾಚೀನ ಮತ್ತು ಸರಳವಾದ ಮಾನವ ಸಮಾಜವೆಂದರೆ ಯಾವುದು ಅಂತಕ್ಕಂಥದ್ದನ್ನು ಕೇಳಿದರೆ, ಒಂದು ಕೃಷಿ ಸಮಾಜ, ಎರಡು ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ, ಮೂರು ಪಶುಪಾಲನಾ ಸಮಾಜ, ನಾಲ್ಕು ಕೈಗಾರಿಕಾ ಸಮಾಜ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದಂಥ ಉತ್ತರ ಯಾವುದಂದರೆ ಪ್ರಾಚೀನ ಮತ್ತು ಸರಳವಾದ ಮಾನವನ ಸಮಾಜ ಅಂದರೆ ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ ಏನು ಪ್ರಾಚೀನ ಮತ್ತು ಸರಳವಾದ ಮಾನವ ಸಮಾಜವಾಗಿದೆ ಸ್ನೇಹಿತರೆ. ಇನ್ನು ಒಂಬತ್ತನೇ ಪ್ರಶ್ನೆ, ಸಾಮಾಜಿಕ ಅಂತರ್ಕ್ರಿಯೆಯ ಒಡನಾಟ ಎಂದರೆ? ಒಂದು, ಪರಸ್ಪರ ಸಂವಹನ ನಡೆಸಿ ಇನ್ನೊಬ್ಬರ ವರ್ತನೆ ಮತ್ತು ಚಿಂತನೆ ಮೇಲೆ ಪರಿಣಾಮ ಬೀರುವುದು. ಎರಡು, ಭಾಷೆಯ ಮೂಲಕ ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದು. ಮೂರು, ನಮ್ಮ ಬೇಡಿಕೆಗಳನ್ನು ಈಡೇರಿಸಲು ವಿಭಿನ್ನ ರೀತಿಯ ಮಾಧ್ಯಮಗಳನ್ನು ಬಳಸುವುದು. ನಾಲ್ಕು, ಸಮಾಜದ ವಿವಿಧ ಪ್ರಕಾರಗಳನ್ನು ತಿಳಿಯುವುದು ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ಗಮನಿಸೋದಾದರೆ ನೋಡ್ರಿ, ಮಾನವನು ಸಂಘಜೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಏನು ಪರಸ್ಪರ ಸಂವಹನ ನಡೆಸಿ ಇನ್ನೊಬ್ಬರ ವರ್ತನೆ ಮತ್ತು ಚಿಂತನೆ ಮೇಲೆ ಪರಿಣಾಮ ಬೀರುವುದು ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗುತ್ತೆ. ಆಪ್ಷನ್ ನಂಬರ್ ಒಂದು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇನ್ನು ಹತ್ತನೇ ಪ್ರಶ್ನೆ, ಸಮಾಜದ ಅತ್ಯಂತ ಚಿಕ್ಕ ಘಟಕ ಯಾವುದು ಅಂತಕ್ಕಂಥದ್ದಿದೆ. ಒಂದು ಕುಟುಂಬ, ಎರಡು ಶಾಲೆ, ಮೂರು ರಾಜ್ಯ, ನಾಲ್ಕು ದೇಶ ಅಂತಕ್ಕಂಥದ್ದಿದೆ. ಇದರಲ್ಲಿ ನಾವು ಈಗಾಗಲೇ ನೋಡ್ಬೋದು, ಆಪ್ಷನ್ ನಂಬರ್ ಒಂದು ಸರಿಯಾದಂತಹ ಉತ್ತರ ಆಗುತ್ತೆ. ಸಮಾಜದ ಅತ್ಯಂತ ಚಿಕ್ಕ ಕುಟುಂಬ ಅಂತ ನಾವು ಕರಿತೀವಿ. ಚಿಕ್ಕ ಘಟಕ ಯಾವುದು ಯಾವುದು ಕುಟುಂಬ ಅಂತಕ್ಕಂಥದ್ದು. ಇನ್ನು ಹನ್ನೊಂದನೇ ಪ್ರಶ್ನೆ, ವೈದ್ಯರ ಸೂಚನೆಗನುಗುಣವಾಗಿ ದಾದಿಯ ಔಷಧಿಯನ್ನು ನೀಡಿ ರೋಗಿಯನ್ನು ಶುಶ್ರೂಷೆ ಮಾಡುತ್ತಾರೆ. ಈ ಸನ್ನಿವೇಶವು ದಾರಿ ದಾದಿಯ ಯಾವ ಗುಣವನ್ನು ಸೂಚಿಸುತ್ತದೆ ಅಂತ ಕೇಳಿದರೆ, ಒಂದು ಬುದ್ಧಿವಂತಿಕೆ, ಎರಡು ಮಾನವೀಯತೆ, ಮೂರು ಪಾತ್ರ ಪ್ರಜ್ಞೆ, ನಾಲ್ಕು ಅನುಕರಣೆ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ನೋಡಿರಿ, ಬುದ್ಧಿವಂತಿಕೆ ಬರುವುದಿಲ್ಲ, ಹಾಗೆ ಪಾತ್ರ ಪ್ರಜ್ಞೆ ಬರುವುದಿಲ್ಲ, ಅನುಕರಣೆ ಕೂಡ ಬರುವುದಿಲ್ಲ. ಇಲ್ಲಿ ಏನು ಶುಶ್ರೂಷೆ ದಾದಿಯ ಮಾನವೀಯತೆ ಮಾನವೀಯತೆ, ಪಾತ್ರಪ್ರಜ್ಞೆ, ಅನುಕರಣೆ ಅಂತಕ್ಕಂಥದ್ದಿದೆ. ಇದರಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ ಅವರು ತಮ್ಮ ಪಾತ್ರವನ್ನು ನಿಭಾಯಿಸಿರುವಂಥದ್ದು. ಇನ್ನು ಹನ್ನೆರಡನೇ ಪ್ರಶ್ನೆ, ಸಮಾಜಶಾಸ್ತ್ರದ ಕೊನೆಯ ಪ್ರಶ್ನೆ ಇದು. ಈ ಕೆಳಗಿನವುಗಳಲ್ಲಿ ಪಶುಪಾಲನಾ ಸಮಾಜದ ಲಕ್ಷಣವಲ್ಲದ್ದು ಅಂತ ಹೇಳಿದರೆ, ಒಂದು, ಈ ಸಮಾಜವು ಗಾತ್ರದಲ್ಲಿ ದೊಡ್ಡದು. ಎರಡು, ಈ ಸಮಾಜ ಸಾಮಾನ್ಯವಾಗಿ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಮತ್ತು ಮರುಭೂಮಿಗಳಲ್ಲಿ ಕಾಣಬಹುದಾಗಿದೆ, ಮರುಭೂಮಿ ಪ್ರದೇಶಗಳಲ್ಲಿ ಕಾಣಬಹುದು. ಮೂರನೇದು, ಈ ಸಮಾಜದಲ್ಲಿ ಯಾರು ಹೆಚ್ಚು ಪಶುಗಳ ಒಡೆತನ ಹೊಂದಿರುತ್ತಾರೋ ಅವರು ನಾಯಕರುಗಳಾಗಿರುತ್ತಾರೆ. ನಾಲ್ಕು, ಈ ಸಮಾಜದಲ್ಲಿ ಬೇಸಾಯವು ಪ್ರಮುಖ ಉದ್ಯೋಗ ಆಗಿದೆ. ಯಾವುದು ಲಕ್ಷಣ ಅಲ್ಲ ಅಂತ ಕೇಳಿದ್ದಾರೆ. ಇದರಲ್ಲಿ ಸರಿಯಾದಂಥ ಉತ್ತರ ಏನು? ಈ ಸಮಾಜದಲ್ಲಿ ಬೇಸಾಯವು ಪ್ರಮುಖ ಉದ್ಯೋಗವಾಗಿದೆ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ ಆಗುತ್ತೆ ಸ್ನೇಹಿತರೆ. ಇದಿಷ್ಟು ಕೂಡ ಏನು ಸಮಾಜಶಾಸ್ತ್ರದ ಎನ್ ಎನ್ ಎಮ್ ಎಸ್ ಪ್ರಶ್ನೆಯ ಪತ್ ಏನು ಪ್ರಶ್ನೋತ್ತರಗಳು ಸ್ನೇಹಿತರೆ. ಈ ವಿಷಯ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.